ಜೈಲುಗಳು ಸುಧಾರಣಾ ಕೇಂದ್ರಗಳಾಗಬೇಕು, ಮನುಷ್ಯನ ಪರಿವರ್ತನೆ ಕೇಂದ್ರಗಳಾಗಬೇಕು. ಆದರೆ ಅಲ್ಲಿನ ಜೈಲಿನ ವಾರ್ಡನ್ಗಳೇ ಅಲ್ಲಿರುವ ಕೈದಿಗಳಿಗೆ ಮಾದಕ ವಸ್ತುಗಳನ್ನು ಪೂರೈಕೆ ಮಾಡಿದಾಗ ಅದೆಲ್ಲಿಯ ಪರಿವರ್ತನೆ, ಅದೆಲ್ಲಿಯ ಸುಧಾರಣೆ? ಪರಪ್ಪನ ಅಗ್ರಹಾರ ಠಾಣೆ ಪೊಲೀಸರಿಂದ ವಾರ್ಡನ್ ಕಲ್ಲಪ್ಪನನ್ನು ಬಂಧಿಸಲಾಗಿದೆ. ಆ ಕಲ್ಲಪ್ಪನನ್ನು ಬಂಧಿಸಿ ನೂರು ಗ್ರಾಂ ಹ್ಯಾಶಿಸ್ ಆಯಿಲ್ ಜಪ್ತಿ ಮಾಡಲಾಗಿದೆ. ತಂಬಾಕು, ಮಾದಕ ವಸ್ತು, ಹ್ಯಾಶಿಶ್ ಆಯಿಲ್ ಹೀಗೆ ಅಲ್ಲಿರುವಂಥ ಕೈದಿಗಳಿಗೆ ಪೂರೈಕೆ ಮಾಡ್ತಾ ಇದ್ದ ವಾರ್ಡನ್ ಕಲ್ಲಪ್ಪ. ಪ್ಯಾಂಟ್ನಲ್ಲಿ ಸೆಲೋ ಟೇಪ್ ಸುತ್ತಿಕೊಂಡು ಹ್ಯಾಶಿಶ್ ಆಯಿಲನ್ನು ಇರಿಸಿದ್ದ ಕಲ್ಲಪ್ಪ. ನೈಟ್ ಶಿಫ್ಟ್ನಲ್ಲಿ ಪರಪ್ಪನ ಅಗ್ರಹಾರ ವಾರ್ಡನ್ನಲ್ಲಿ ವಾರ್ಡರ್ ಆಗಿದ್ದ ವಾರ್ಡರ್ ಆಗಿದ್ದ ಆತ ಕಲ್ಲಪ್ಪ. ಸದ್ಯ ಕಲ್ಲಪ್ಪನನ್ನು ಹೆಚ್ಚಿನ ವಿಚಾರಣೆ ನಡೆಸ್ತಾ ಇದ್ದಾರೆ ಪೊಲೀಸರು. ಯಾರಿಂದ ಮಾದಕ ವಸ್ತುಗಳನ್ನು ಖರೀದಿ ಮಾಡ್ತಾ ಇದ್ದ, ಯಾರಿಗೆ ಪೂರೈಕೆ ಮಾಡ್ತಾ ಇದ್ದ ಹೇಳಿ ಕೇಳಿ ಈತನೊಬ್ಬ ಮಾಜಿ ಸೈನಿಕ ಮಾಜಿ ಸೈನಿಕ ಈತ. ಆದರೆ ಇಲ್ಲಿ ವಾರ್ಡರ್ ಆಗಿ ಕೆಲಸ ಮಾಡ್ತಾ ಇದ್ದ. ಮಾಜಿ ಸೈನಿಕರ ಕೋಟಾದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಕಾರಾಗೃಹ ಇಲಾಖೆಗೆ ಸೇರಿಕೊಂಡಿದ್ದ. ಕಳೆದ ಕೆಲ ತಿಂಗಳುಗಳಿಂದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಾರ್ಡರ್ ಆಗಿ ಕೆಲಸ ಮಾಡ್ತಾ ಇದ್ದ. ಸೆಪ್ಟೆಂಬರ್ ಏಳರ ಸಂಜೆ ಜೈಲಿನ ಪ್ರವೇಶ ದ್ವಾರದ ಬಳಿ ಕಲ್ಲಪ್ಪ ಆತನನ್ನು ಪರಿಶೀಲನೆ ಮಾಡಿದಾಗ ಆತನೇ ಮಾದಕ ವಸ್ತುಗಳನ್ನು ಒಳಗೆ ತೆಗೆದುಕೊಂಡು ಹೋಗ್ತಾ ಇದ್ದದ್ದು ಪತ್ತೆಯಾಗಿದೆ. ನೈಟ್ ಡ್ಯೂಟಿಗೆ ಬರುವಂಥ ವೇಳೆ ಸಿ I S F ಸಿಬ್ಬಂದಿಯಿಂದ ಕಲ್ಲಪ್ಪನ ಪರಿಶೀಲನೆ ಆಗಿದೆ. ಈ ವೇಳೆ ಕಲ್ಲಪ್ಪನ ಜೇಬಿನಲ್ಲಿ ತಂಬಾಕು, ಹಶಿಶ್ ಆಯಿಲ್ ಪತ್ತೆಯಾಗಿದೆ. ನೋಡಿ, ಜೈಲುಗಳು ಹೆಂಗೆ ಕೆಲಸ ಮಾಡ್ತಾ ಇದ್ದಾವೆ ಅಂತ ಹೇಳಿ. ಜೈಲುಗಳಲ್ಲಿ ಯಾಕೆ ರಾಜಾತಿಥ್ಯ ಸಿಗುತ್ತೆ ಅಂತ ಹೇಳಿದ್ರೆ ಇಂಥವರಿಂದ, ಇಂಥವರ ಕಾರಣಕ್ಕಾಗಿ ಸಿಗುತ್ತೆ.